ಆರ್ಗ್ಯಾನಿಕ್ ಸಿರಿಧಾನ್ಯಗಳ multigrain ಆಟ ಹೇಗೆ ತಯಾರಿಸುವುದು ಅಂತ ನೋಡೋಣ ಬನ್ನಿ. ನಾವು ಇವತ್ತು ಮನೆಯಲ್ಲಿಯೇ ಸಿರಿಧಾನ್ಯಗಳನ್ನು ತೊಳೆದು ನೀಟಾಗಿ ಒಣಗಿಸಿ ಹೇಗೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಮೊದಲು ನಾನು ಇಲ್ಲಿ ಬರ್ಗನ್ನು ತಗೊಂಡಿದ್ದೇನೆ. ನಂತರ ಊದಲು, ಸಾಮೆ, ಹರಕು, ಕೊರಲೆ, ಲಾಸ್ಟಿಗೆ ನವಣೆ ಇಷ್ಟನ್ನು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಎರಡರಿಂದ ಮೂರು ಸಲ ನಾನು ನೀರಲ್ಲಿ ತೊಳೆದುಕೊಂಡಿದ್ದೇನೆ. ನೀರಲ್ಲಿ ಚೆನ್ನಾಗಿ ತೊಳೆದ ನಂತರ ಚೆನ್ನಾಗಿ ಮಧ್ಯಾಹ್ನದ ಬಿಸಿಲಿನಲ್ಲಿ ಇದನ್ನು ಒಣಗಿಸಿದ್ದೇನೆ. ಎರಡರಿಂದ ಮೂರು ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗಿದ ನಂತರ ಇದಕ್ಕೆ ಒಂದು ಬಟ್ಟಲಿನಷ್ಟು ಹೆಸರು ಕಾಳನ್ನು ಮಿಕ್ಸ್ ಮಾಡಿಕೊಂಡಿದ್ದೇನೆ. ಎಲ್ಲನೂ ನಂತರದಲ್ಲಿ ಇನ್ನೊಂದು ಸರ್ತಿ ಮಿಕ್ಸ್ ಮಾಡಿ ಗಿರಣಿಯಲ್ಲಿ ಸಣ್ಣದಾಗಿ ಪುಡಿ ಮಾಡಿಟ್ಟುಕೊಂಡು ನಮ್ಮದೇ ಆರ್ಗ್ಯಾನಿಕ್ ಸ್ಟೋರ್ ಆದ ಪ್ರಭು ಆರ್ಗ್ಯಾನಿಕ್ಸ್ನಲ್ಲಿ ಈ ಪ್ಯಾಕೆಟ್ಗಳು ಮಾರಾಟಕ್ಕಿವೆ. ಅತ್ಯಂತ ಅತ್ಯಂತ ಶುದ್ಧ ಮತ್ತು ಸ್ವಚ್ಛವಾಗಿ ನಾವು ಪ್ಯಾಕೆಟ್ಗಳನ್ನು ತಯಾರಿಸಿದ್ದೇವೆ. ನಂತರ ನಮಗೆ ಇನ್ನೊಂದು ಆರ್ಡರ್ ಕೂಡ ಬಂದಿತ್ತು, ರಾಗಿಯ ಮೊಳಕೆ ಕಟ್ಟಿದ ಸರಿ ಪುಡಿ. ಇದನ್ನು ನಾವು ಕಂಪ್ಲೀಟ್ ಮಾಡೋದಕ್ಕೆ ರಾಗಿಯನ್ನು ಮೊದಲು ಎರಡರಿಂದ ಮೂರು ದಿವಸಗಳ ಕಾಲ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಟು ನಂತರ ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಕಟ್ಟಿ ಇಟ್ಟಿದ್ದೇವೆ. ರಾತ್ರಿ ಇಡೀ ನೆನೆಸಿಟ್ಟ ರಾಗಿ ಕಟ್ಟಿದ ಬುತ್ತಿಯನ್ನು ತೆಗೆದು ನೋಡಿದಾಗ ಈ ಥರ ಮೊಳಕೆ ಕಾಳು ಬಂದಿದ್ದು ನೋಡಿ, ತುಂಬ ಚೆನ್ನಾಗಿ ಮೊಳಕೆ ಕಾಳು ಬಂದಿದೆ. ಈ ಥರ ನೋಡ್ಬೋದು. ನಾನು ಗಂಟು ಬಿಚ್ಚಿ ನೋಡಿದಾಗ ಈ ಥರ ತುಂಬ ಚೆನ್ನಾಗಿ ಮೊಳಕೆ ಕಾಳು ಬಂದಿತ್ತು. ಈ ಮೊಳಕೆ ಕಾಳಿನ ಸರಿ ಪುಡಿಯನ್ನು ನಾವು ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಯಾರು ಬೇಕಾದರೂ ಗಂಜಿ ಎಲ್ಲ ಮಾಡಿಕೊಂಡು ಸೇವಿಸಬಹುದು. ಹೆಲ್ತಿಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ನೀಟಾಗಿ ನೆರಳಲ್ಲಿ ಒಂದು ಎರಡು ದಿವಸಗಳ ಕಾಲ ನೆರಳಲ್ಲಿ ನಾನು ಒಣಗಿಸುತ್ತೇನೆ. ಇದನ್ನು ನೆರಳಲ್ಲೇ ಒಣಗಿಸಬೇಕು, ಆದಷ್ಟು ಬಿಸಿಲಲ್ಲಿ ಒಣಗಿಸಬಾರ್ದು. ಪೂರ್ತಿ ಒಣಗೋವರೆಗೂ ಕಾಯಬೇಕು. ಅದಕ್ಕಾಗಿ ಎರಡರಿಂದ ಮೂರು ದಿವಸಗಳ ಕಾಲ ನಾವು ನೆರಳಲ್ಲೇ ಒಣಗಿಸಿ ತೆಗೆದಿದ್ದೇನೆ. ನೀವು ನೋಡ್ಬೋದು, ಈ ಥರ ಚೆನ್ನಾಗಿ ನೆರಳಲ್ಲೇ ಒಣಗಿಸಿ ನಾನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ಮೊಳಕೆ ಸಹಿತ ಬಂದಿರೋ ರಾಗಿಯನ್ನು ಈ ಥರ ನಾನು ರೆಡಿ ಮಾಡಿಕೊಂಡು ಇವಾಗ ಗಿರಣಿಯಲ್ಲಿ ಸಣ್ಣದಾಗಿ ಪುಡಿ ಮಾಡಿ ಇಟ್ಟುಕೊಂಡಿರುತ್ತೇನೆ. ಇದು ಇವಾಗ ನಾವು ಪ್ಯಾಕೆಟ್ಗಳನ್ನು ಮಾಡಿ ನಮ್ಮ ಪ್ರಭು ಆರ್ಗ್ಯಾನಿಕ್ ಸ್ಟೋರ್ನಲ್ಲಿ ಲಭ್ಯವಿರುತ್ತವೆ. ಈ ಸರಿ ಪುಡಿಯನ್ನು ನಾವು ಅತ್ಯಂತ ಶುದ್ಧವಾಗಿ ಮನೆಯಲ್ಲಿಯೇ ತಯಾರಿಸಿದ್ದೇವೆ. ಇದು ಹೋಮ್ ಮೇಡ್ ಆಗಿರೋದ್ರಿಂದ ಸ್ವಚ್ಛವಾಗಿರುತ್ತೆ. ನೀವು ಎರಡರಿಂದ ಮೂರು ತಿಂಗಳುಗಳ ಕಾಲ ಆರಾಮಾಗಿ ಸೇವನೆ ಮಾಡಬಹುದು. ನಮ್ಮ ಪ್ರಭು ಆರ್ಗ್ಯಾನಿಕ್ಸ್ನ ಅಡ್ರೆಸ್ ಹೀಗಿರುತ್ತೆ: ಪ್ರಭು ಆರ್ಗ್ಯಾನಿಕ್ಸ್, ನೀ ಹತ್ ಮಾತಾ ಮಾಣಿಕೇಶ್ವರಿ ಕಾಲೇಜ್ ಹತ್ತಿರ, Airport road, Bidar. ನಿಮಗೆ ಯಾವುದೇ ತರಹದ ಆರ್ಗ್ಯಾನಿಕ್ ವಸ್ತುಗಳು, ಪೂಜಾ ವಸ್ತುಗಳು, ಶುದ್ಧ ಎಣ್ಣೆ, ಶುದ್ಧ ತುಪ್ಪ, ಬೆಲ್ಲ ಏನೇ ಇರಲಿ ಬೇಕಾದರೆ ನೀವು ಭೇಟಿ ನೀಡಿ ಪ್ರಭು ಆರ್ಗ್ಯಾನಿಕ್ಸ್.